ನಮಸ್ತೆ, ನಾನು ನಿಮ್ಮ ಚೈತನ್ಯ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ರೆಡಿಯಾಗಿ ಮಕ್ಕಳನ್ನ ರೆಡಿ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೀನಿ. ಏನಿವತ್ತಿನ ವಿಶೇಷ ಅಂತ ಯೋಚನೆ ಮಾಡ್ತಿದ್ದೀರಾ? ಇಲ್ಲಿ ಬಂಗಾರಪೇಟೆಯಲ್ಲಿ ಜಾತ್ರೆ, ತೇರು, ಕರಗ ಎಲ್ಲ ನಡೀತಾ ಇದೆ. ಇಷ್ಟೆಲ್ಲ ವಿಶೇಷ ಇರಬೇಕಾದ್ರೆ ದೇವ್ರ ದರ್ಶನ ಮಾಡ್ಕೋಬೇಕು, ಎಲ್ಲನೂ ನೋಡಬೇಕು ಅಂತ ನನಗೂ ತುಂಬಾ ಆಸೆ ಇತ್ತು. ಬಟ್ ಮಕ್ಕಳನ್ನ ಕರ್ಕೊಂಡು ಹೇಗಪ್ಪ ಹೋಗೋದು, ಕ್ಯಾರಿ ಮಾಡೋದು ಕಷ್ಟ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಫೋನ್ ಮಾಡಿ, ಇಬ್ಬರು ನೋಡ್ಕೊಳ್ಳೋಣ, ಮಗುನ ಕರ್ಕೊಂಡು ಬಾ, ದೇವ್ರ ದರ್ಶನ ಮಾಡ್ಕೊಳ್ಳೋಣ, ವರ್ಷಕ್ಕೊಂದ್ಸಲಿ ಬರೋ ತೇರನ್ನ ಮಿಸ್ ಮಾಡ್ಕೊಳ್ಳೋದು ಹೇಗೆ ಅಂದರು. ನಾನೀಗ ದೇವಸ್ಥಾನದಲ್ಲಿ ತೇರನ್ನ ನೋಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ತೇರು ದೇವಸ್ಥಾನದ ಮುಂದೆ ಬಂದು ನಿಂತಿದೆ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಈಗ ತೇರು ಎಳೆಯೋ ಭಾಗ್ಯನೂ ಸಿಗ್ತಿದೆ ನೋಡಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡಿದ್ರಲ್ಲ, ಈ ವರ್ಷದ ತೇರು ತುಂಬ ಚೆನ್ನಾಗಾಯಿತು ದರ್ಶನ. ಹಾಗೆ ರಾಮನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಈಗ ಪಕ್ಕದಲ್ಲಿರೋ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀರಿ. ಇಲ್ಲಿ ಸಹ ದರ್ಶನ ತುಂಬ ಚೆನ್ನಾಗಾಯಿತು. ದೀಪ ಹಚ್ಚಿ ನಾವು ಮುಂದೆ ಕರಗ ದೇವಸ್ಥಾನಕ್ಕೆ ಹೋಗಬೇಕಿದೆ. ಸ್ವಲ್ಪ ಹೊತ್ತು ಮಕ್ಕಳು ಇಲ್ಲಿ ಆಟ ಆಡ್ಕೊಂಡಿದ್ರು, ಸ್ಪೇಷಿಯಸ್ ಆಗಿದೆ ಜಾಗ ಅಂತ. ಲಕ್ಕಿತಂತೂ ಎಲ್ಲಿ ಬಂದರೂ ತೀಟೆ ಮಾಡೋದಂತೂ ಕಡಿಮೆ ಮಾಡೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿಂದ ನಾವು ಕರಗನ ದೇವಸ್ಥಾನಕ್ಕೆ ಹೋದ್ರಿ. ಇಲ್ಲಿ ತಾಯಿ ದರ್ಶನ ಮಾಡಿಕೊಂಡು ದೀಪಗಳು ಮಾಡಬೇಕಿತ್ತು. ನಮ್ಮಮ್ಮ ಎಲ್ಲ ದೀಪಗಳಿಗೆ ರೆಡಿ ಮಾಡ್ಕೊಳ್ತಿದ್ದಾರೆ ದೀಪ ಬೆಳಗೋದಕ್ಕೆ. ಭಕ್ತಿಗೆ ಒಲಿಯದ ದೇವರಿಲ್ಲ, ದೇವರಿಗಿಂತ ಮಿಗಿಲಾದದ್ದು ಪ್ರಪಂಚದಲ್ಲಿ ಇನ್ಯಾವುದೂ ಇಲ್ಲ. ಎಷ್ಟೇ ಕಷ್ಟ ಸಂದರ್ಭದಲ್ಲೂ ನಾವು ಮೊದಲಿಗೆ ನೆನೆಸ್ಕೊಳ್ಳೋದು ದೇವ್ರನ್ನೇ. ದೇವರೇ ನೋಡ್ಕೊಳ್ಳಪ್ಪ, ನೀನೆಲ್ಲ ಒಳ್ಳೇದು ಮಾಡು ಅಂತ ಬೇಡದೇ ಇರೋರು ಯಾರೂ ಇಲ್ಲ. ನಮ್ಮ ಮನಸ್ಸಲ್ಲಾದರೂ ನಾವು ಒಂದ್ಸಲಿ ದೇವ್ರನ್ನ ದಿನಕ್ಕೆ ನೆನೆಸ್ಕೊಂಡೇ ನೆನೆಸ್ಕೊಳ್ತೀರಿ. ದೇವರು ಅಷ್ಟೇ ಯಾವುದೋ ಒಂದು ಮೂಲಕ ನಮ್ಮ ಕಷ್ಟಗಳನ್ನ ನಿವಾರಿಸಿ ನಮ್ಮ ಮೇಲೆ ಕೃಪೆ ತೋರೇ ತೋರ್ತಾನೆ. ನಾವು ಸರಿಯಾದ ದಾರಿಯಲ್ಲಿ ನಡಿಬೇಕಾದ್ರೆ ದೇವ್ರ ಕೃಪೆ ಇದ್ದೇ ಇರುತ್ತೆ. ದೇವ್ರ ಕೃಪೆ ಒಂದು ನಮ್ಮ ಜೊತೆ ಇದ್ಮೇಲೆ ಈ ಮನುಷ್ಯರು ಮಾಡೋ ಕಿತಾಪತಿ, ಚೇಷ್ಟೆ, ಷಡ್ಯಂತ್ರಗಳಿಗೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ನೆಮ್ಮದಿಯಾಗಿ ಜೀವನ ಮಾಡೋದನ್ನ ಕಲಿಯೋಣ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಬಟ್ ಕ್ರೌಡ್ ಜಾಸ್ತಿ ಇರೋದ್ರಿಂದ ಮಕ್ಕಳು ಸ್ವಲ್ಪ ಕಿರಿಕಿರಿ ಮಾಡ್ತಿದ್ರು, ನಮಗೂ ಸ್ವಲ್ಪ ಹಿಂಸೆ ಅನಿಸ್ತಿತ್ತು. ಆದ್ರೂ ದೇವರ ದರ್ಶನ ತುಂಬ ಚೆನ್ನಾಗಾಯಿತು ಅನ್ನೋ ಖುಷಿ ಇದೆ. ಯಾಕೆ ಚಿಂತಿಸಬೇಕು? ಸೊಕ್ಕು ತೋರಿಸುವ ಜನರ ನಡುವೆ ನಕ್ಕು ಬದುಕುವುದೇ ಜೀವನ. ಇದಾಗಿತ್ತು ನನ್ನ ಇವತ್ತಿನ vlog. See you soon in my next vlog. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನೇ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe to my channel. Take care, bye bye, see you in next vlog.